ಸುಮಾರು ಇನ್ನೂರ ಮೂವತ್ತೊಂದು ಈ ಒಂದು ಪ್ರಶಸ್ತಿನ ನೀಡೋದು. ಸೊ ಹಾಗಾಗಿ ಯಾರೆಲ್ಲ ಇವತ್ತು ಈ ಒಂದು ವೇದಿಕೆಯಲ್ಲಿ ಪ್ರಶಸ್ತಿನ ಪಡ್ಕೊಂಡಿದ್ದೀರಾ, ಮತ್ತಷ್ಟು ಮಗದಷ್ಟು ನಿಮ್ಮ ಜೀವನದಲ್ಲಿ ಇದೇ ತರ ಹಲವಾರು ಸಿರಿ ಅನ್ನುವಂತಹ ಈ ಒಂದು ಪ್ರಶಸ್ತಿಯ ಹೆಸರು. ವೇದಿಕೆ ಮೇಲೆ ಕುರ್ಚಿ ಮೇಲೆ ಕೂತು ಈ ಒಂದು ಪ್ರಶಸ್ತಿ ಯಾಕೆ ಅನ್ನೋದಾದ್ರೆ ನಿಮ್ಮೆಲ್ರಿಗೂ ಗೊತ್ತಿದೆ ಅನ್ಸುತ್ತೆ, ಮನೆಯಲ್ಲಿ ಹಿರಿಯ ಹೇಗಿರ್ತಾನೋ ಅದೇ ತರ ಮನೇಲಿ ಎಲ್ಲರೂ ಇರ್ತಾರೆ ಅನ್ನುವಂತಹ ವಿಚಾರ ಡೌಟು ಇನ್ನಷ್ಟು ಒಲವು ತೋರಿಸ್ತಾರೆ. ಸೊ ಮತ್ತೊಮ್ಮೆ ಮತ್ತೊಮ್ಮೆ ವೇದಿಕೆ ಮೇಲಿರುವಂತಹ ಎಲ್ಲ ಅಧಿಕಾರಿಗಳಿಗೆ ಜೋರಾದ ಚಪ್ಪಾಳೆ ಬರಲಿ. ಇನ್ನ ಎಲ್ಲ ನೌಕರರ ಕಾರ್ಯಕ್ರಮದಲ್ಲಿ ಎಲ್ಲ ಸಾರಿಗೆ ನೌಕರರಿಗೆ ಕ್ರೀಡಾ ಸಿರಿ ಅನ್ನುವಂತಹ ಪ್ರಶಸ್ತಿ ಈ ಒಂದು ವೇದಿಕೆಯಲ್ಲಿ ಇಡೀ ನಮ್ಮ ಸಂಸ್ಥೆ ಕಡೆಯಿಂದ ನೀಡಲಾಗ್ತಾ ಇದೆ. ಇದಕ್ಕೆ ಜೋರ ಪ್ರಸಾದ್, ಕವನ್ ಶ್ರೀ, ಶ್ರೇಯಸ್, ಅಶ್ ಪ್ರಶಾಂತ್, ಕಾವೇರಮ್ಮ, ನಂದೀಶ್, ದಯಮಾಡಿ ನೀವು ಹೆಸರುಗಳು ಕೊಟ್ಟಿರೋರು ನಿಮ್ಮ ಧ್ರುವ, ಸಿಂಚನ್, ಅಮೃತ್, ಈಶ್ವರ್, ವಿಸ್ಮಯ್, ಕವನ್, ಸೌಮ್ಯ, ಮನುಶ್ರೀ, ನಯನಶ್ರೀ,
ಬರ್ತಾರೆ ಬಿಡಿ. ಬನ್ನಿ ಮೇಡಮ್, ಮುಂದೆ ನೋಡಿ.
ಮತ್ತೆ ನಿಸರ್ಗ, ಶರತ್.
ಬನ್ನಿ. ಓಕೆ ಬನ್ನಿ, ಓಕೆ ಬನ್ನಿ.
ಇನ್ನೂ ಇದೆ. ಹಾಗೆ ನಿಮ್ಮೆಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಇದೆ. ದಯಮಾಡಿ ಮೇಘನಾ, ವಿನಾಯಕ್,
ಮುಂದೆ ನೋಡಿ, ಮುಂದೆ ನೋಡಿ. ಓಕೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಸ್ವಲ್ಪ ಗೆಸ್ಟ್ ಇದ್ದಾರೆ, ಮುಂದೆ ಬನ್ನಿ ನೀವು. ಹಾಂ ಓಕೆ, ಇಲ್ಲಿ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ, ಹಾಗೆ
ಕಿರಣ್, ಮಹಂತೇಶ್, ಭಾಗ್ಯಶ್ರೀ, ಶರಣ್ ಬಸ್,
ಮುಂದೆ ನೋಡಬೇಕು. ಇಲ್ಲಿ ನೋಡಿ, ಹಾಗೆ ಈ ಕಡೆ ಮುಂದೆ ನೋಡಿ, ಮುಂದೆ ನೋಡಿ. ಓಕೆ ಓಕೆ ಬನ್ನಿ.
ಶ್ರೇಯಸ್, ಗಗನ್,
ಇಲ್ಲಿ ನೋಡಿ, ಮುಂದೆ ನೋಡಿ,
ಯಮುನಾ, ಸಿಂಚನ್, ರಕ್ಷಾ,
ಮುಂದೆ ನೋಡ್ಬೇಕು. ಓಕೆ ರೆಡಿ.
ಕೆಲವು ವಿದ್ಯಾ, ಸ್ನೇಹಿತ್, ತನಿಷ್, ಭವ್ಯ, ಗಗನ್ ಶ್ರೀ, ಸಿರಿ ಪ್ರಕಾಶ್.
ಹಾಂ ಮುಂದೆ ನೋಡಿ, ಮುಂದೆ ನೋಡಿ.
ಮುಂಬರುವಂತಹ ದಿನಗಳಲ್ಲಿ ಐನೂರು ಲಿಸ್ಟ್ ಆಗಲಿ ಅಂತ ನಾನು ಎಲ್ಲ ವಿದ್ಯಾರ್ಥಿಗಳಿಗೂ ವೇದಿಕೆ ಮುಂದೆ ಇನ್ನೂರಿಂದ ಇನ್ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅಂದ್ರೆ ಅಷ್ಟು ಈಸಿ ಇರುವಂತಹ ವಿಚಾರ ಅಲ್ಲ. ಅಫ್ಜಲ್ ಕರ್ನಾಟಕ ಉಸಿರಾಗಲಿ ಕನ್ನಡ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ಹರ್ಷ, ಪೂಜಾ, ಆಕ್ಚುಲಿ ನಮ್ಮ ಪ್ರೀತಮ್ ಅವರು ಹಾಗೆ ಅವರ ಇರುವ ಇರೋದು, ಯಾಕಂದ್ರೆ ಒಬ್ಬರಿಗೆ ಒಂದು ಅಪ್ರಿಸಿಯೇಷನ್ ಅನ್ನುವಂತಹ ವಿಚಾರ ಕೂಡ ನಾವೆಲ್ಲರೂ ತಿಳ್ಕೊಳ್ಳುವ ಪ್ರತಿಭಾ ಪುರಸ್ಕಾರ ಕೊಡ್ತಿದ್ದಾರೆ ಅಂದ್ರೆ ಒಂದು ವೇದಿಕೆಗೆ ಬಂದಿರುವಂತಹ ನಮ್ಮ ಪ್ರೀತಮ್ ಅವರ ತಂದೆ ತಾಯಿಯವರಿಗೂ ಕೂಡ ಜೋರಾದ ಅಂತ ಮತ್ತೊಮ್ಮೆ ಜೋರಾದ ಚಪ್ಪಾಳೆ.
ಹಾಗೆ ರೀ.
ನೌಕರರ ಕನ್ನಡ ಕೃಷಿ ಪ್ರತಿಷ್ಠಾನದ ವತಿಯಿಂದ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಕಾರ್ಯಕ್ರಮವನ್ನು ಮಾನ್ಯ ಸಾರಿಗೆ ಸಚಿವರು ಉದ್ಘಾಟನೆ ಮಾಡಿದ್ರು. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ನಾರಾಯಣಗೌಡರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮಕ್ಕೆ ಪೂಜಾ ಗಾಂಧಿ ಅವರು ಬಂದಿದ್ದರು, ಗುರುರಾಜ್ ಹೊಸಕೋಟೆ ಅವರು ಬಂದಿದ್ದರು. ಅವರಿಬ್ಬರಿಗೂ ಸಹ ಸನ್ಮಾನ ಮಾಡಿದ್ವಿ.
ಈ ಬಾರಿ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ಕೂಡ ಅವಾರ್ಡ್ ವಿನ್ ಮಾಡಿದ್ದಾರೆ.
ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂತಹ ನೌಕರರ ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ್ರ ಜೊತೆಗೆ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರೋಂಥ ಮಕ್ಕಳಿಗೆ ನಾವು ಸಾರಿಗೆ ವಿದ್ಯಾಸಿರಿ ಅಂತ ಕಳೆದ ಹತ್ತು ವರ್ಷಗಳಿಂದ ಕೊಟ್ಕೊಂಡು ಬರ್ತಿದ್ವಿ. ಈ ಬಾರಿಯೂ ಸಹ ಅದೇ ರೀತಿ ಮಾಡಿದ್ವಿ. ಇದು ಪ್ರಶಸ್ತಿ ಕೊಡೋದು ಅವರಿಗೆ ಅಷ್ಟೇ ಅಲ್ಲ, ಅವ್ರನ್ನ ಇಲ್ಲಿ ಕರೆಸಿ ಕೂರಿಸಿ ಒಂದಿಷ್ಟು ಕನ್ನಡದ ಬಗ್ಗೆ ಕಳಕಳಿಯನ್ನು ಮೂಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು ಅನ್ನೋ ಉದ್ದೇಶ ಈ ಕಾರ್ಯಕ್ರಮ.
ಸರ್, ಕಳೆದ ಬಾರಿ ಹೋದ್ಸತಿ ಈ ಬಾರಿ ಜಾಸ್ತಿ ಏನು ಮಾಡಿದ್ದಾರೆ ಸರ್? ಹುಡುಗರಿಗೆ ಕೊಡೋದು ಇದೆಲ್ಲ ಪ್ರಶಸ್ತಿಗಳೆಲ್ಲ ಮಾಡಿದ್ದಾರೆ.
ನಾವು ಪ್ರೋತ್ಸಾಹ ಕೊಡೋಂಥ ಉದ್ದೇಶ ನಮ್ಮದು. ಅವರು ಅನೇಕ ಜಾಸ್ತಿ ಜನ ಮಕ್ಕಳು ಈ ಬಾರಿ ಜಾಸ್ತಿ ಮಾರ್ಕ್ಸ್ ತೆಗೆದಿದ್ದಾರೆ ಕನ್ನಡದಲ್ಲಿ, ಹಾಗಾಗಿ ಜಾಸ್ತಿ ಆಗಿದೆ ಅಷ್ಟೇ.
Thank you. ನೀವೇನು ಮಾತ್ರ ವಿಶ್ ಮಾಡಿ ಸರ್ ಸರ್ ಅಧ್ಯಕ್ಷರಿಗೆ.
ಕನ್ನಡ ಕೃಷಿ ಸ- ಪ್ರತಿಷ್ಠಾನದ ಸಂಸ್ಥಾಪಕರಾದಂಥ ಪ್ರೀತಮ್ ಗೌಡರು ಕರ್ನಾಟಕ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅನ್ನೋ ಒಂದು ಒಳ್ಳೆಯ ಪ್ರೋಗ್ರಾಮ್ನ ಕೊಟ್ಟು ಇವತ್ತು ಇನ್ನೂರೈವತ್ತಕ್ಕಿಂತ ಹೆಚ್ಚು ಮಕ್ಕಳಿಗೆ ವಿದ್ಯಾಸಿರಿ ಎಂಬ ಪ್ರಶಸ್ತಿಯನ್ನು ಕೊಟ್ಟು ಒಳ್ಳೆ ಪ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟು ಇವತ್ತು ಮುಂದಿನ ಆ, ದಿನಗಳಲ್ಲಿ ಎಲ್ಲ ಕನ್ನಡದ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಲಿ ಅಂತ ಇಂಥ ಒಂದು ಪ್ರೋಗ್ರಾಮ್ನ ಮಾಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ, ಇನ್ನೂ ನನ್ನ ಬ್ರದರ್ ಇನ್ನೂ ಒಳ್ಳೆಯ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ಎಲ್ಲ ನನ್ನ ಸ್ನೇಹಿತರುಗಳಿಗೆ, ನಮ್ಮ ಪ್ರೀತಮ್ಗೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನಿಮ್ಮ ಚಾನಲ್ ಮುಖಾಂತರ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಓಕೆ.
ಬೀದಿಯವರಿಗೆ.